ಅಥಣಿ ಪಟ್ಟಣದಲ್ಲಿ ಬೆಳೆಯುತ್ತಿರುವಂತಹ ಜನಸಂಖ್ಯೆ ಹಾಗೂ ಜನದಟ್ಟಣೆ ಇದನ್ನುಗಳನ್ನ ನೋಡಿದರೆ ನಮಗನಿಸ್ತದ ಇದ ಅಥಣಿಯೋ ಅಥವಾ ಬೆಂಗಳೂರು ಅಂತ ಹೇಳಿ ಗೊತ್ತಾಗಂಗಿಲ್ಲ. ಯಾಕಂದ್ರೆ ಇಲ್ಲಿ ಬಹಳ ಆಗಕತ್ತಾವ, ಬಹಳಷ್ಟು ಜನದಟ್ಟಣೆ ಆಗೈತಿ. ಇದ್ರೊಳಗೆ ನಾವು ಒಂದ ನೋಡ್ಬೋದು, ಇಲ್ಲಿ ನಮ್ಮ ಜೆ ಸ್ಕೂಲ್ ಹತ್ತಿರ ಏನ ಐಬಿ ರೋಡಕ್ಕೆ ನಾವೇನೋ ಹೋಗ್ತೀವಿ ಕೊಂಡು ಲೋಕಾಪುರ ಶಾಲೆ ದಾಟುವ ತನಕ ಆ ಏನು ರೋಡ್ ಇಷ್ಟು ಕೆಟ್ಟ ಹದಗೆಟ್ಟೈತಿ. ಅಲ್ಲೇ ಸಮೀಪ ಕೋರ್ಟ್ ಐತಿ, ಆದ್ರೂ ಆ ರಸ್ತೆ ಕಡೆ ಯಾವ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಂಗಿಲ್ಲ. ಅಲ್ಲಿ ಕೆಲವೊಂದು ತೆಗ್ಗುಗಳು, ಅವುಗಳನ್ನ ಪ್ಯಾಚ್ ವರ್ಕ್ ಮಾಡ್ಯಾರ. ಆ ಪ್ಯಾಚ್ ವರ್ಕ್ ಹೆಂಗಾಗೈತಪ್ಪ ಅಂತಂದ್ರ ಅದು ಯಾವಾಗ ಎದ್ ಎದ್ದು ಜಿಗದ್ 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 ಯಾರ್ಯಾರಿಗೂ ಆ ಪ್ಯಾಚ್ ವರ್ಕ್ ಸಹಿ ಆಗಿಲ್ಲ. ಆ ರೋಡ್ ದುರಸ್ತಿ ಆಗಬೇಕು. ಅಲ್ಲಿ ಶಾಲೆಗಳು ಅದಾವ, ಜೆ ಸ್ಕೂಲ್ ಐತಿ, ಲೋಕಾಪುರ ಶಾಲೆ ಐತಿ. ಅಲ್ಲಿ ಬಹಳಷ್ಟು ಶಾಲಾ ಮಕ್ಕಳುಗಳು ಹೋಗೋದ್ರಿಂದ, ಪಾಲಕರು ಹೋಗೋದ್ರಿಂದ, ವಕೀಲರು ಹೋಗೋದ್ರಿಂದ, ಬಹಳಷ್ಟು ಜನದಲ್ಲಿ ಆ ರಸ್ತೆಯಿಂದ ಹಾದಾಡುವುದರಿಂದ ಅದು ಐಬಿ ರೋಡ್ ಅದು ಆ ರಸ್ತೆಯು ದೊಡ್ಡದಾಗಬೇಕು ಅನ್ನೋ ಸಂಬಂಧಪಟ್ಟ ಅಧಿಕಾರಿಗಳು ಮಾಡಬೇಕು. ಅಥಣಿಯ ಶಾಸಕರು ಇದರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು ಆ ರಸ್ತೆ ಸುಧಾರಣೆಯನ್ನು ಮಾಡ್ಬೇಕಂತ ಹೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಾನು JDS ಕಾರ್ಯಕರ್ತ ಇಮ್ತಿಯಾಜ್ ಅಂತ ಹೇಳಿ ಅಥಣಿ.